ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಕಾರುಣ್ಯ ಹೇಳ್ತಾಳೆ, ಏನಿದು ಎಲ್ರೂ ಕೂಡ ಈ ತರ ಒಗ್ಟೊಗ್ಟಾಗಿ ಮಾತಾಡ್ತೀರಲ್ಲ, ಏನಾಯ್ತು ಸುಪ್ರೀತಾ ಅಂತ ಇತ್ತ ಕಾರುಣ್ಯ ಕೇಳ್ತಿರ್ಬೇಕಾದ್ರೆ, ಅದ್ನ ನನ್ನ ಹತ್ರ ಕೇಳೋದಲ್ಲ, ಇಲ್ಲಿ ಇವಾಗ ಕಲ್ ಬಂಡೆ ತರ ಕೂತ್ಕೊಂಡಿದ್ದಾಳಲ್ಲ ಇವಳ ಹತ್ರ ಕೇಳಿ. ಅಲ್ಲ ಲಕ್ಷ್ಮಿ, ಇವಾಗ ಈ ತರ ನಿನ್ ಮನ್ಸಿಗೆ ಅಲ್ಲ, ನಿನ್ ಮನ್ಸ್ ಒಳಗಡೆ ಒಂದು ಕಲ್ಲಿದ್ರೂನು ಕೂಡ ಪಾಪ ಅದನ್ನು ಕೂಡ ಎಷ್ಟು ಅಂತ ನೋವು ತಡ್ಕೊಳ್ಳುತ್ತೆ. ಯಾಕ್ ಲಕ್ಷ್ಮಿ ಈ ತರ ಎಲ್ಲ ಮಾಡ್ತಿದ್ಯಾ ಅಂತ ಇತ್ತ ಸುಪ್ರೀತಾ ಕೇಳ್ತಿರ್ಬೇಕಾದ್ರೆ, ಅಲ್ಲ ಚಿಕ್ಕಮ್ಮ ನಾನ್ ಏನ್ ಮಾಡ್ಲಿ ಅಂತ ಇತ್ತ ಲಕ್ಷ್ಮಿ ಕೇಳ್ತಾ ಇರ್ಬೇಕಾದ್ರೆ, ಹಾ ನೀನು ನಾನ್ ಇನ್ನೇನ್ ಮಾಡ್ಲಿ ನಾನ್ ಇನ್ನೇನ್ ಮಾಡ್ಲಿ ಅಂತ ನೀನ್ ಇಲ್ಲೇ ಕೂತ್ಕೋ, ನೀನ್ ಅಲ್ಲಿ ಇವಾಗ ಸೋ ಕಾಲ್ಡ್ ಅತ್ತಿಗೆ ಇದಾರಲ್ಲ ಅವ್ರು ಇವಾಗ ವೈಷ್ಣವ್ಗೆ ಇನ್ನ ಒಂದ್ ಮದ್ವೆ ಮಾಡಿಸ್ಬಿಡ್ಲಿ ಅಂತ ಇತ್ತ ಸುಪ್ರೀತಾ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಕಾರುಣ್ಯಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಸುಪ್ರೀತಾ ನೀನ್ ಏನ್ ಹೇಳ್ತಾ ಇದೀಯ, ವೈಷ್ಣವ್ಗೆ ಇನ್ನೊಂದ್ ಮದ್ವೆನಾ ಅಂತ ಕಾರುಣ್ಯ ಕೇಳ್ತಿರ್ಬೇಕಾದ್ರೆ, ಹೌದು ಆ ಮನೇಲಿ ಸೋ ಕಾಲ್ಡ್ ಅತ್ತಿಗೆ ಅದೇ ಕಾವೇರಿ ಕಶ್ಯಪ್ ಇದಾರಲ್ಲ, ಇವಾಗ ಮತ್ತೊಂದು ಡ್ರಾಮನ ಶುರು ಮಾಡ್ಕೊಂಡ್ ಬಿಟ್ಟಿದ್ದಾಳೆ ಅಂತ ಹೇಳ್ಕೊಂಡು ಕಾವೇರಿ ಆ ಮನೇಲಿ ವೈಷ್ಣವ್ ಮದ್ವೆ ಮಾತುಕತೆ ಮತ್ತೆ ಆ ಮನೆಗೆ ಸಾಗರಿ ಬಂದಿರೋದು, ಗುರುಗಳನ್ನ ಕರೆಸಿ ಮದುವೆ ಮಾತುಕತೆ ಎಲ್ಲ ನಿಶ್ಚಯ ಮಾಡಿರೋದು ಎಲ್ಲ ಫ್ಲಾಶ್ ಬ್ಯಾಕ್ ಅನ್ನು ಕೂಡ ಸುಪ್ರೀತಾ ಕಾರುಣ್ಯಗೆ ಹೇಳ್ಬಿಡ್ತಾಳೆ. ನೋಡ್ ಲಕ್ಷ್ಮಿ, ಅದು ನಿನ್ ಮನೆ, ಅಲ್ಲಿ ಇರೋರೆಲ್ಲ ನಿನ್ನವರು, ನೀನು ಅವರಿಗೋಸ್ಕರ ನೀನಲ್ಲಿ ಪಟ್ಟು ಹಿಡಿದು ಕೂತ್ಕೊಳ್ಳೋದ್ ಬಿಟ್ಬಿಟ್ಟು ಯಾಕ್ ನೀನು ಹತ್ಕೊಂಡು ಮತ್ತೆ ಆ ಮನೆಯಿಂದ ಯಾಕ್ ವಾಪಸ್ ಬಂದೆ ಅಂತ ಇತ್ತ ಸುಪ್ರೀತಾ ಕೇಳ್ತಿರ್ಬೇಕಾದ್ರೆ, ಮತ್ತೆ ಇನ್ನೇನ್ ಮಾಡ್ಬೇಕಿತ್ತು ಅವಳು, ಇವಳ ಭಾವನೆಗೆ ಅಲ್ಲಿ ಬೆಲೆನೇ ಇಲ್ದೇ ಇದ್ರ ಮೇಲೆ ಇವಳು ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ಇತ್ತ ಕಾರುಣ್ಯ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ನಮ್ಮ ಅತ್ತಿಗೆ ಇವಾಗ ಆಟ ಆಡ್ತಿರೋದು ಆಟನೆಲ್ಲ ನೋಡ್ಕೊಂಡು ಕೂತ್ಕೊಂಡು ನೋಡ್ತಾ ಇರೋದು ತಪ್ಪಲ್ವಾ ಅಂತ ಇತ್ತ ಸುಪ್ರೀತ ಕೇಳ್ತಿರ್ಬೇಕಾದ್ರೆ, ತಪ್ಪೇ ಅಲ್ಲ, ಯಾಕಂತಂದ್ರೆ ಇವಳ ಭಾವನೆಗಳಿಗೆ ಅಲ್ಲಿ ಬೆಲೆನೇ ಇಲ್ಲ, ಹಾಗಾಗಿ ಇವಾಗ ಲಕ್ಷ್ಮಿ ಮಾಡ್ತಾ ಇರೋದು ತಪ್ಪೇ ಅಲ್ಲ ಅಂತ ಕಾರುಣ್ಯ ಕೂಡ ಹೇಳ್ತಾಳೆ. ವೈಷ್ಣವಿಗೆ ಇವಾಗ ಜಗತ್ತಿನಲ್ಲಿ ತನ್ನ ಅಮ್ಮನ್ ಬಿಟ್ಬಿಟ್ಟು ಬೇರೆ ಯಾರನ್ನು ಕೂಡ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ ಅಂತ ಇತ್ತ ಕಾರುಣ್ಯ ಹೇಳ್ತಿರ್ಬೇಕಾದ್ರೆ ಅವಾಗ ಲಕ್ಷ್ಮಿ ಹೇಳ್ತಾಳೆ, ಆಂಟಿ ಇವಾಗ್ಲೂ ಕೂಡ ವೈಷ್ಣವ್ ಇವಾಗ ಇನ್ನೊಂದ್ ಮದ್ವೆ ಆಗಕ್ಕೆ ಹೊರಟಿದಾರ ಅಂತ ನನ್ಗೆ ನಂಬಕೆನೆ ಆಗ್ತಾ ಇಲ್ಲ ಅಂತ ಇತ್ತ ಲಕ್ಷ್ಮಿ ಹೇಳ್ತಾ ಇರ್ಬೇಕಾದ್ರೆ, ನಂಬೇಡ, ನೀನ್ ನಂಬ್ಲೇ ಬೇಡ, ಇವಾಗ ಮದ್ವೆ ಎಲ್ಲ ನಿಶ್ಚಯ ಆದ್ಮೇಲೆ ಇವಾಗ ಮದ್ವೆ ಇನ್ವಿಟೇಷನ್ ಕಾರ್ಡ್ ಕೂಡ ತಗೊಬಂದ್ ಕೊಡ್ತಾರೆ, ಆವಾಗ್ಲೂ ಕೂಡ ವೈಷ್ಣವ್ ನನ್ನವನೇ ನನ್ಗೇನೆ ಸಿಗ್ತಾನೆ ಅಂತ ನೀನು ಅವ್ನ್ ಜಪನೆ ಮಾಡ್ಕೊಂಡು ಇಲ್ಲಿ ಕೂತ್ಕೊಂಡಿರು ಅಂತ ಸುಪ್ರೀತಾ ಮತ್ತೆ ಲಕ್ಷ್ಮಿಗೆ ಬೈತಾ ಇರ್ತಾಳೆ. ಇವಾಗ ಅವನು ಅಮ್ಮನಿಗೋಸ್ಕರ ಕಟ್ಕೊಂಡಿರೋ ಹೆಂಡತಿಗೂ ಇವಾಗ ಡಿವೋರ್ಸ್ ಕೊಡ್ತೇನೆ, ಇನ್ನೊಂದ್ ಮದ್ವೆ ಆಗೋಕೆ ಹೊರಟಿದಾನಲ್ಲ, ಇದಿವಾಗ ಒಡ್ದೋಗಿರೋ ಕನ್ನಡಿ, ಇದನ್ನ ಚೂರ್ ಚೂರ್ ಆಗೋಗಿದೆ, ಇದನ್ ಮಾತ್ರ ಇನ್ನ ಯಾವ್ದೇ ಕಾರಣಕ್ಕೂ ಜೋಡ್ಸಕ್ ಆಗಲ್ಲ. ಅವನಿಂದಾಗಿ ನಮ್ ಲಕ್ಷ್ಮಿ ಜೀವನನೇ ಇವಾಗ ಹಾಳಾಗೋಗ್ಬಿಟ್ಟಿದೆ ಸುಪ್ರೀತಾ, ಅಂತವ್ನು ಇವಾಗ ಲಕ್ಷ್ಮಿಗೆ ಗಂಡನಾಗಿ ಇದ್ರೆಷ್ಟು ಬಿಟ್ರೆಷ್ಟು ಅಂತ ಇತ್ತ ಕಾರುಣ್ಯ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಲಕ್ಷ್ಮಿಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ವಾವ್ ಕಾರುಣ್ಯ, ಎಂತ ಐಡಿಯಾ ಕೊಟ್ರಿ ನೋಡ್ ಲಕ್ಷ್ಮಿ, ಇವಾಗ ನಿನ್ ಸಮಸ್ಯೆ ಎಲ್ಲ ಸಾಲ್ವ್ ಆಯ್ತಂತಾನೆ ಹಿಡ್ಕೋ, ಇವಾಗ ನಾನು ಹೋಗ್ತೀನಿ, ಆಮೇಲೆ ಬಂದ್ಬಿಟ್ಟು ಎಲ್ಲ ವಿಷಯನೂ ಕೂಡ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸುಪ್ರೀತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಒಂದ್ ಕಡೆ ಕಾವೇರಿ ತುಂಬಾನೇ ಖುಷಿಯಾಗ್ಬಿಟ್ಟು ರೂಮಲ್ಲಿ ವೈಷ್ಣವ ಎಂಗೇಜ್ಮೆಂಟ್ ಡೆಕೋರೇಷನ್ ಬಗ್ಗೆ ಎಲ್ಲ ಫೋನ್ ಅಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಆವಾಗ ಚಿಂಗಾರಿ ಅಲ್ಲಿಗೆ ಬಂದ್ಬಿಡ್ತಾಳೆ. ಇತ್ತ ಕಾಲ್ ಕಟ್ ಮಾಡಿ ಕಾವೇರಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಏ ಈ ತರ ಗೂಳಿ ನುಗ್ದಾಗೆ ನುಗ್ತಾ ಇದೆಯಲ್ಲ, ಈ ಕಾವೇರಿ ರೂಮಿಗೆ ಬರೋಕ್ಕಿಂತ ಮುಂಚೆ ನಿಂಗೆ ಡೋರ್ ನಾಕ್ ಮಾಡಿ ಬರ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳ್ಬಿಟ್ಟು ಚಿಂಗಾರಿಗೆ ಚೆನ್ನಾಗಿ ಬೈದ್ಬಿಡ್ತಾಳೆ. ಅದು ಸಾರಿ ಮೇಡಮ್, ಗೊತ್ತಾಗಿಲ್ಲ ಅಂತ ಇತ್ತ ಚಿಂಗಾರಿ ಹೇಳ್ಬಿಡ್ತಾಳೆ. ಅದು ಮೇಡಮ್, ಇವಾಗ ನೋಡಿದ್ರೆ ನೀವು ಇವಾಗ ಮದ್ವೆ ಅದು ಇದು ಅಂತ ಎಂಗೇಜ್ಮೆಂಟ್ ಡೆಕೋರೇಷನ್ ಅಂತ ತುಂಬಾನೇ ಖುಷಿಯಾಗಿದ್ದೀರಾ. ಆದ್ರೆ ನನ್ಗೆ ಯಾಕೋ ವೈಷ್ಣವ್ ಅವ್ರು ನೋಡಿದ್ರೆ ತುಂಬಾನೇ ಅನುಮಾನ ಬರ್ತಾ ಇದೆ. ನೀವ್ ಹೇಳಿದ ಕೂಡ್ಲೆ ಅದು ಅಷ್ಟು ಖುಷಿಯಲ್ಲಿ ಎಂಗೇಜ್ಮೆಂಟ್ ಒಪ್ಕೊಂಡಿದಾರಂತಂದ್ರೆ ನನ್ಗೇನೋ ಇದ್ರಲ್ಲಿ ಮೋಸ ನಡೀತಾ ಇದೆ ಅಂತ ನನ್ಗೇನೆ ಅನುಮಾನ ಬರ್ತಾ ಇದೆ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಕಾವೇರಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಏಯ್ ಎಷ್ಟೇ ಧೈರ್ಯ ನಿಂಗೆ, ನನ್ ಮಗನ್ ಬಗ್ಗೆನೇ ಇವಾಗ ಇಲ್ಲ ಸಲ್ಲದು ನನ್ನ ಹತ್ರ ಮಾತಾಡಕ್ ಬಂದಿದ್ದೀನಿ, ನನ್ ಪುಟ್ಟನ್ ಬಗ್ಗೆ ನಿನ್ಗೇನೆ ಗೊತ್ತು ಅಂತ ಹೇಳ್ಬಿಟ್ಟು ಚಿಂಗಾರಿಗಿನೇ ಚೆನ್ನಾಗಿ ಬೈದ್ಬಿಟ್ಟು, ನೋಡು ಈ ಮನೇಲಿ ನಾನ್ ಬಾಸು, ನಾನ್ ಕರ್ಕೊ ಬಂದಿರೋ ಕೆಲಸದವಳು ಅನ್ನೋದನ್ನ ಮಾತ್ರ ನೀನ್ ಮರಿಬೇಡ. ಒಂದ್ ವೇಳೆ ನನ್ ಮಗನ್ ಬಗ್ಗೆ ನನ್ನ ಹತ್ರನೇ ಏನಾದ್ರೂ ಇಲ್ಲ ಸಲ್ಲದ್ ಹೇಳಕ್ ಬಂದ್ರೆ ನಾನ್ ಮಾತ್ರ ನಿನ್ನನ್ನ ಸುಮ್ನೆ ಬಿಡಲ್ಲ. ನನ್ ತಲೆ ಕೆಟ್ರೆ ನಿನ್ ಲೈಫ್ ಕೆಟ್ಟೋಗೋ ತರ ನಾನ್ ಮಾಡ್ಬಿಡ್ತೀನಿ, ಹೋಗ ಇಲ್ಲಿಂದ, ಹೋಗ ಇಲ್ಲಿಂದ ಅಂತ ಹೇಳ್ಬಿಟ್ಟು ಚಿಂಗಾರಿಗೆ ಚೆನ್ನಾಗಿ ಬೈದ್ಬಿಟ್ಟು ಅವಳನ್ನ ರೂಮಿಂದ ಆಚೆ ಹಾಕ್ಬಿಡ್ತಾಳೆ. ಇತ್ತ ಚಿಂಗಾರಿ ಮಾತ್ರ ತುಂಬಾ ಕೋಪದಿಂದ, ಈ ಅಮ್ಮನ್ ಮೂಡೆನೆ ಯಾವ ತರ ಇರುತ್ತಂತ ಹೇಳಕ್ಕಾಗಲ್ಲ. ಒಂದ್ಸರಿ ಚೆನ್ನಾಗಿರುತ್ತೆ, ಅವಾಗ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರುತ್ತೆ. ಏನೋ ಒಂದ್ಸರಿ ತಲೆ ಕೆಟ್ಟವ್ರ ತರ ಆಗ್ಬಿಟ್ಟು ನನ್ಗೇನೆ ಬಾರ್ಸಕಂತ ಬರುತ್ತೆ. ಏನ್ ಮಾಡೋದು, ಈ ಅಮ್ಮನ್ ಪರಿಸ್ಥಿತಿ ಇವಾಗ ನನ್ಗೆ ಬಿಸಿ ತುಪ್ಪ ತರ ಆಗೋಗಿದೆ. ಅದನ್ನ ಉಗುಳೋ ಹಾಗೂ ಇಲ್ಲ, ನುಂಗೋ ಹಾಗೂ ಇಲ್ಲ ಅಂತ ಹೇಳ್ಕೊಂಡು ಕಾವೇರಿಗೆ ಬೈಕೊಂತ ಇತ್ತ ಚಿಂಗಾರಿ ಬರ್ತಾ ಇರ್ಬೇಕಾದ್ರೆ ಅವಾಗ ಸುಪ್ರೀತನು ಕೂಡ ಅಲ್ಲಿ ಜೋರಾಗಿ ಫಾಸ್ಟ್ ಆಗಿ ನಡ್ಕೊಂಡ್ ಬಂದು ಚಿಂಗಾರಿಗೆ ಡಿಕ್ಕಿ ಕೊಟ್ಟು ಬಿಡ್ತಾಳೆ. ಆಗ ಸುಪ್ರೀತ ಚಿಂಗಾರಿಗೆ ಚೆನ್ನಾಗಿ ಬೈದ್ಬಿಟ್ಟು ಸೀದಾ ವೈಷ್ಣವ್ ರೂಮಿಗೆ ಬಂದ್ಬಿಟ್ಟು ವೈಷ್ಣವ್ ಕಪಾಳಕ್ಕೆ ಒಂದು ಬಾರಿಸ್ಬಿಡ್ತಾಳೆ. ಆಗ ವೈಷ್ಣವ್ ಅಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು ಅತ್ತೆ ಅಂತ ಕೇಳ್ಬಿಡ್ತಾನೆ. ಆಗ ನೋಡು ಅತ್ತೆನೆ, ನಿನ್ನ ಅತ್ತೆನೆ ನಿನ್ಗೆ ಇವಾಗ ಬಾರಿಸಿರೋದು. ನೀನು ಇಷ್ಟು ಚಿಕ್ಕವನಾಗಿರುವನಿಂದನೂ ಕೂಡ ನಿನ್ನನ್ನ ಸಾಕಿದೀನಿ ಅನ್ನೋ ಹಕ್ಕಿನಿಂದ ಇವಾಗ ನಿನ್ಗೆ ಕಪಾಳಕ್ಕೆ ಒಂದು ಬಾರಿಸಿದೀನಿ. ಅತ್ತೆ, ಇವಾಗ ನಾನು ಹೊಡೆಯುವಂತ ತಪ್ಪು ನಾನು ಏನ್ ಮಾಡಿದೀನಿ ಅಂತ ಇತ್ತ ವೈಷ್ಣವ್ ಕೇಳ್ತಿರ್ಬೇಕಾದ್ರೆ, ನೋಡು ನೀನು ಚಿಕ್ಕವನ್ ಇರ್ಬೇಕಾದ್ರೆ ಪ್ರೈಮರಿಯಲ್ಲಿ ಯಾರದೋ ಒಬ್ಬೊಂದು ಪೆನ್ಸಿಲ್ ಕಿತ್ಕೊ ಬಂದಿದೀನಿ ಅಂತ ಆವತ್ ನಾನ್ ನಿನ್ಗೆ ಕಪಾಳಕ್ಕೆ ಹೊಡೆದಿದ್ದೆ. ಆದ್ರೆ ಇವತ್ತು ಏನು ತಪ್ಪು ಮಾಡ್ದಿರೋ ಲಕ್ಷ್ಮಿ ಜೀವನನೇ ಹಾಳ್ ಮಾಡ್ಬಿಟ್ಟೆ ಅಲ್ಲ ಅಂತ ಇತ್ತ ಸುಪ್ರೀತಾ ಹೇಳ್ತಾ ಇರ್ಬೇಕಾದ್ರೆ, ಅದು ಅತ್ತೆ ಮಹಾಲಕ್ಷ್ಮಿ ಅಂತ ಇತ್ತ ವೈಷ್ಣವ್ ಹೇಳಕ್ ಬಂದಾಗ, ಬಾಯ್ ಮುಚ್ಚು, ಮಹಾಲಕ್ಷ್ಮಿ ಅಂತ ಕರೆಯೋ ಹೆಸರನ್ನ ಕರೆಯೋ ಯೋಗ್ಯತೆನೂ ಕೂಡ ನೀನು ಕಳ್ಕೊಂಡ್ ಬಿಟ್ಟಿದ್ಯಾ ಅಂತ ಇತ್ತ ಸುಪ್ರೀತಾ ಹೇಳ್ತಾಳೆ. ಅಲ್ಲ ಕಣೋ ವೈಷ್ಣವ್, ಅವಳು ಏನ್ ಅನ್ಯಾಯ ಮಾಡಿದಾಳಂತ ಇವಾಗ ಅವಳಿಗೆ ಡಿವೋರ್ಸ್ ಕೊಡದೆ ನೀನು ಇನ್ನೊಂದ್ ಮದ್ವೆ ಆಗೋಕೆ ಹೊರಟಿದ್ಯಾ? ನಿನ್ನು ಮತ್ತೆ ನಿನ್ನ ಅಮ್ಮನ ಸ್ವಾರ್ಥಕ್ಕೋಸ್ಕರ ಪಾಪ ಏನು ತಪ್ಪು ಮಾಡ್ದೇ ಇರೋ ಮಹಾಲಕ್ಷ್ಮಿ ಜೀವನನ ಯಾಕೋ ನೀನು ಸರ್ವನಾಶ ಮಾಡಕ್ ಹೊರಟಿದ್ಯಾ ಅಂತ ಇತ್ತ ಸುಪ್ರೀತಾ ಚೆನ್ನಾಗಿ ವೈಷ್ಣವ್ಗೆ ಬೈದ್ ಬಿಡ್ತಾಳೆ. ಆಗ ಅತ್ತೆ, ಇವಾಗ ನಾನ್ ಏನ್ ಹೇಳಿದ್ರು ಕೂಡ ಇದನ್ನ ನೀವು ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಅಂತಾನೂ ಕೂಡ ನನಗ್ ಗೊತ್ತಾತೆ. ನೋಡಿ, ನಾನ್ ಇವಾಗ ಏನೇ ಮಾಡಿದ್ರು ಕೂಡ ಅದು ಈ ಮನೆ ಒಳ್ಳೇದಕ್ಕೋಸ್ಕರನೇ ಮಾಡ್ತಾ ಇದೀನಿ. ನನ್ಗೆ ಒಂದ್ ಸ್ವಲ್ಪ ಟೈಮ್ ಕೊಡಿ ಅತ್ತೆ, ನಾನ್ ಇದನ್ನೆಲ್ಲ ಸರಿ ಮಾಡ್ಬಿಡ್ತೀನಿ. ನಿಮ್ ಕೈಯಲ್ಲಿ ಆಡ್ ಬೆಳ್ದಿರೋ ಹುಡುಗ ನಾನು, ನಾನು ತಪ್ಪು ಮಾಡಕ್ಕೆ ಚಾನ್ಸೇ ಇಲ್ಲ ಅತ್ತೆ. ನಾನ್ ಇದನ್ನೆಲ್ಲ ಇನ್ನ ಒಂದ್ ಸ್ವಲ್ಪ ದಿನದಲ್ಲಿ ಎಲ್ಲದನ್ನು ಕೂಡ ಸರಿ ಮಾಡ್ಬಿಡ್ತೀನಿ ಅಂತ ಇತ್ತ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ ಇತ್ತ ಸುಪ್ರೀತನಿಗಂತೂ ಶಾಕ್ ಆಗಿ ಹಾಗೆ ವೈಷ್ಣವ್ ಮುಖನ ನೋಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಿ ಮಾತ್ರ ತುಂಬಾ ಬೇಜಾರ ಮಾಡ್ಕೊಂಡು ಸಾಗರಿ ಮತ್ತೆ ಕಾವೇರಿ ಅವಮಾನ ಮಾಡಿರೋದನ್ನೆಲ್ಲ ನೆನ್ಸ್ಕೊಂಡು ಹಾಗೆ ಅಳ್ತಾ ಕೂತ್ಕೊಂಡಿರ್ತಾಳೆ. ಅವಾಗ ಅಲ್ಲಿಗೆ ಕೀರ್ತಿ ಬಂದ್ಕೊಂಡು, ನೀನು ಲಚ್ಚಿ, ನೀನು ಇಲ್ಲಿ ಕೂತ್ಕೊಂಡಿದ್ಯಾ? ಊಟಕ್ ಟೈಮ್ ಆಯ್ತು, ನೀನ್ ಊಟಕ್ ಬರ್ಬೇಕಲ್ವಾ ಅಂತ ಇತ್ತ ಕೀರ್ತಿ ಕರಿತಾ ಇರ್ಬೇಕಾದ್ರೆ, ಇಲ್ಲ ಗೊಂಬೆ, ಇವತ್ ನನ್ಗೆ ಊಟ ಬೇಡ, ಯಾಕೋ ಹಸಿವಿಲ್ಲ, ತುಂಬಾನೇ ತಲೆ ನೋಯ್ತಾ ಇದೆ ಅಂತ ಇತ್ತ ಲಕ್ಷ್ಮಿ ಹೇಳ್ಬಿಡ್ತಾಳೆ, ಯಾಕೆ ಆ ಮೇಕಪ್ ಆಂಟಿ ಅವರೆಲ್ಲ ನಿನ್ಗೆ ಅಷ್ಟೊಂದು ಹರ್ಟ್ ಮಾಡಿದ್ರಲ್ಲ ಅವರು, ಅದಕ್ಕೇನೆ ನಿನ್ಗೆ ಇವಾಗ ಬೇಜಾರಾಗ್ಬಿಟ್ಟು ಅಳು ಬರ್ತಾ ಇದ್ಯಾ? ನೀನ್ ನನ್ನ ಬಿಡ್ಬೇಕಿತ್ತು, ಅಲ್ಲಿ ಅವರಿಗೆ ನಾನು ಲೆಸನ್ ಅನ್ನ ಟೀಚ್ ಮಾಡ್ಬಿಡ್ತಿದ್ದೆ ಅಂತ ಈತ ಕೀರ್ತಿ ಹೇಳ್ತಿರ್ಬೇಕಾದ್ರೆ, ಇವಾಗ ಬಿಡು, ಅದನ್ನೆಲ್ಲ ಇವಾಗ ಬಿಟ್ಬಿಡು, ನನ್ಗೆ ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ನಾನ್ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅಲ್ಲೇನೆ ಮಲ್ಕೊಂಡ್ ಬಿಡ್ತಾಳೆ. ಇತ್ತ ಆವಾಗ ಕೀರ್ತಿ ಮಾತ್ರ ಅವಳು ಮಲ್ಕೊಂಡ್ ಮೇಲೆ ಒಂದು ಐಡಿಯಾನ ಯೋಚನೆ ಮಾಡ್ಬಿಟ್ಟು ಅಲ್ಲಿರೋ ತನ್ನ ಲಕ್ಷ್ಮಿ ಫೋನ್ ಅನ್ನ ತಕೊಂಡು ಓಡೋಗ್ಬಿಡ್ತಾಳೆ ನಿಧಾನಕ್ಕೆ. ಇನ್ನ ಒಂದ್ ಕಡೆ ವೈಷ್ಣವ್ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ, ಪುಟ್ಟ ಊಟದ ಟೈಮ್ ಆಯ್ತು, ಏನ್ ಮಾಡ್ತಿದ್ಯಾ ಬಾ ಅಂತ ಹೇಳ್ಕೊಂಡು ವೈಷ್ಣವ್ನ ಕರ್ಕೊಂಡು ಅಲ್ಲಿಗೆ ಕಾವೇರಿ ಬರ್ತಾ ಇರ್ಬೇಕಾದ್ರೆ, ಅಮ್ಮ ನಾನ್ ಸ್ನಾನ ಮಾಡ್ತಿದ್ದೀನಿ, ಒಂದ್ 10 ಮಿನಿಟ್ಸ್ ಅಮ್ಮ, ಆಮೇಲೆ ಬರ್ತೀನಿ ಅಂತ ಇತ್ತ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಪುಟ್ಟ ಅಂತ ಹೇಳಿ ಕಾವೇರಿ ಹೊರಡ್ಬೇಕಾದ್ರೆ ಇತ್ತ ಲಕ್ಷ್ಮಿ ಫೋನ್ ಅನ್ನ ತಕೊಂಡ್ಬಿಟ್ಟು ಕೀರ್ತಿ ಮಾತ್ರ ಇತ್ತ ವೈಷ್ಣವ್ ನಂಬರ್ಗೆ ಕಾಲ್ ಮಾಡ್ಬಿಡ್ತಾಳೆ. ಈ ಕಾಲ್ ಬಂದಿರೋದನ್ನ ನೋಡ್ಬಿಟ್ಟು ಕಾವೇರಿ ಬಂದ್ಬಿಟ್ಟು ಫೋನ್ ನೋಡ್ತಾ ಇರ್ಬೇಕಾದ್ರೆ ಮಹಾಲಕ್ಷ್ಮಿ ಅಂತ ಹೆಸರು ಬಂದಿರೋದನ್ನ ನೋಡ್ಬಿಟ್ಟು, ಈ ಚಿಲ್ಲರೆ ಅಂಗಡಿಯವಳು ಚಿಲ್ಲರೆ ಬುದ್ಧಿ ಮಾತ್ರ ಬಿಡೋದೇ ಇಲ್ಲ, ಇವಾಗ ನನ್ ಮಗನಿಗೆ ಇವಾಗ ಮದ್ವೆ ಮಾಡ್ಸಕ್ ಹೋಗಿ ಎಂಗೇಜ್ಮೆಂಟ್ ವರೆಗೆ ಬಂದ್ರು ಕೂಡ ಇವಾಗ ಹೇಗಾದ್ರೂ ಮಾಡಿ ಮತ್ತೆ ನನ್ ಮಗನ್ನ ಬುಟ್ಟಿಗೆ ಹಾಕೋಬೇಕು ಅಂತ ನೋಡ್ತಿದ್ದಾಳೆ, ಸರಿಯಾಗಿನೇ ಇವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಕೊಂಡು ಕಾವೇರಿ ಕೋಪ ಮಾಡ್ಕೊಂಡು ಹಾಗೆ ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ಬಿಡ್ತಾಳೆ. ಇತ್ತ ಕೀರ್ತಿ ಮಾತ್ರ, ಅಯ್ಯ ಇದೇನಿದು, ಇವಾಗ ಅಷ್ಟೇ ರಿಂಗ್ ಆಯ್ತು ಟ್ರಿನ್ ಟ್ರಿನ್ ಅಂತ, ಇವಾಗ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಅಂತ ಇತ್ತ ಕೀರ್ತಿ ಮಾತಾಡ್ಕೊಂತಾ ಇರ್ತಾಳೆ. ಇತ್ತ ಚಿಂಗಾರಿ ಅಡ್ಗೆ ಮನೆಯಲ್ಲಿ ಕಾವೇರಿಗೆ ಹಾಲನ್ನ ರೆಡಿ ಮಾಡ್ತಾ ಇರ್ತಾಳೆ. ಸಾರಿ ಮೇಡಮ್, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ಇವಾಗ ಈ ಮನೆ ಉಪ್ಪು ಋಣ ನನ್ ಮೇಲಿದೆ, ಹಾಗೆ ಈ ಮನೆಯಿಂದ ತಿಂದಿರೋ ಡ್ರೈ ಫ್ರೂಟ್ಸ್ ಋಣನೂ ಕೂಡ ನನ್ ಮೇಲಿದೆ. ಆದ್ರೆ ಇವಾಗ ನಾನು ಏನನ್ನು ಮಾಡಕ್ ಆಗಲ್ಲ ಮೇಡಮ್, ಇವಾಗ ನನ್ ಕುತ್ತಿಗೆವರೆಗೂನು ಕೂಡ ನೀರ್ ಬಂದ್ಬಿಟ್ಟಿದೆ, ಮತ್ತೆ ಇವಾಗ ನನ್ ಗುಂಡಿನ ನಾನೇ ತೋಡ್ಕೊಳಕ್ ಆಗಲ್ಲ ಅಲ್ವಾ, ಇವಾಗ ನನ್ ಬುಡಕ್ಕೆ ಬರ್ತಾ ಇದೆ ಅಂತಂದ್ರೆ ನಾನ್ ಅದ್ರದಿಂದ ಬಚಾವ್ ಆಗ್ಲೇಬೇಕಲ್ವಾ, ಸಾರಿ ಮೇಡಮ್ ಅಂತ ಹೇಳ್ಕೊಂಡು ಒಂದ್ ಪ್ಲೇಟ್ ಅಲ್ಲಿ ಒಂದಿಷ್ಟು ಡ್ರೈ ಫ್ರೂಟ್ಸ್ ಮತ್ತೆ ಹಾಲಿಗೆ ಸ್ವಲ್ಪ ಔಷಧಿ ಮಿಕ್ಸ್ ಪೌಡರ್ ನ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇತ್ತ ಕಾವೇರಿ ರೂಮ್ಗೆ ತಗೋ ಬಂದ್ಬಿಡ್ತಾಳೆ. ಕಾವೇರಿ ಮಾತ್ರ ರೂಮ್ ಅಲ್ಲಿ ತುಂಬಾನೇ ಲಕ್ಷ್ಮಿ ವಿಷಯನೇ ಎಣಸ್ಕೊಂಡು ತುಂಬಾನೇ ಟೆನ್ಷನ್ ಅಲ್ಲಿ ಆಚೆ ಈಚೆ ಓಡಾಡ್ತಾ ಇರ್ಬೇಕಾದ್ರೆ ಇವಳು ಬಾಗ್ಲ ಹತ್ರ ಬಂದ್ಬಿಟ್ಟು ಡೋರ್ ಅನ್ನ ನಾಕ್ ಮಾಡ್ತಾಳೆ. ಬಾ ಚಿಂಗಾರಿ, ಯಾಕೆ ಅಲ್ಲಿ ನಿಂತ್ಕೊಂಡಿದ್ಯಾ ಬಾ ಅಂತ ಹೇಳ್ಕೊಂಡು ಇತ್ತ ಚಿಂಗಾರಿ ಕೈ ಹಿಡ್ಕೊಂಡು ಕರ್ಕೊ ಬಂದು ಸೋಫಾ ಮೇಲೆ ಕೂರಿಸ್ಬಿಡ್ತಾಳೆ. ಆಗ ಇತ್ತ ಚಿಂಗಾರಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಹಾ, ನನ್ ಜೀವನದಲ್ಲಿ ಎಂತ ಸಾಧಕರನ್ನೆಲ್ಲ ನೋಡಿದೀನಿ, ಈ ಅಮ್ಮನಷ್ಟು ಸಮಯ ಸಾಧಕರನ್ನ ನೋಡ್ಲೇ ಇಲ್ಲ ನಾನು ಅಂತ ಇತ್ತ ಚಿಂಗಾರಿ ಮನ್ಸೊಳಗಡೆನೆ ಮಾತಾಡ್ಕೊಂತ ಇರ್ತಾಳೆ. ಚಿಂಗಾರಿ ಏನ್ ಯೋಚನೆ ಮಾಡ್ತಿದ್ಯಾ ನೋಡು, ನಿನ್ನಿಂದಾಗಿ ಅರ್ಜೆಂಟ್ ಆಗಿ ನನ್ಗೆ ಒಂದು ಸಹಾಯ ಆಗ್ಬೇಕು ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಆಹಾ ಈ ಮೇಡಮ್ ತನ್ಗಿವಾಗ ಏನಾದ್ರೂ ಸಹಾಯ ಆಗ್ಬೇಕು ಅಂತಂದ್ರೆ ಯಾರದಾದ್ರೂ ಕೈನೂ ಹಿಡಿತಾರೆ ಕಾಲನ್ನು ಹಿಡಿತಾರೆ, ಆಮೇಲೆ ಕೆಲ್ಸ ಎಲ್ಲ ಆದ್ಮೇಲೆ ಬೇಕಾದ್ರೆ ಅವರಿಗೆ ಎಷ್ಟು ಬೇಕಾದ್ರೂ ನೋವು ಕೊಡಕ್ಕೂ ರೆಡಿ ಆಗಿರ್ತಾರೆ, ಈ ಮೇಡಮ್ ಮಾತ್ರ ಯಾವತ್ತೂ ನಂಬಾರ್ದು ಅಂತ ಇತ್ತ ಚಿಂಗಾರಿ ಮನ್ಸೊಳಗಡೆನೆ ಯೋಚನೆ ಮಾಡ್ಕೊಂತಾ ಇರ್ತಾಳೆ. ಏನ್ ಮಾಡ್ಬೇಕು ಹೇಳಿ ಮೇಡಮ್ ಅಂತ ಇತ್ತ ಚಿಂಗಾರಿ ಕೇಳ್ತಿರ್ಬೇಕಾದ್ರೆ, ನೋಡು ಈ ಕೆಲ್ಸನ ನೀನ್ ಮಾತ್ರ ಮಾಡಕ್ಕಾಗೋದು, ತುಂಬಾನೇ ಹುಷಾರಾಗಿ ಮಾಡ್ಬೇಕು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಅದನ್ನೆಲ್ಲ ನನಗ್ ಬಿಟ್ಬಿಡಿ ಮೇಡಮ್, ಇವಾಗ ನಾನ್ ಏನ್ ಮಾಡ್ಬೇಕು ಅಂತ ಹೇಳಿ ಅಂತ ಇತ್ತ ಚಿಂಗಾರಿ ಕೇಳ್ತಿರ್ಬೇಕಾದ್ರೆ, ನೋಡು ಈ ಪುಟ್ಟನ್ ಎಂಗೇಜ್ಮೆಂಟ್ ಆಗೋ ತನಕ ಕಾವೇರಿ ಪುಟ್ಟನ್ ಸುತ್ತಮುತ್ತ ಮತ್ತೆ ಈ ಮನೆ ಕಡೆ ಎಲ್ಲನೂ ಕೂಡ ಸುಳಿಬಾರ್ದು, ಆ ತರ ಮಾಡ್ಬೇಕು, ಆಗುತ್ತಲ್ವಾ ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ ಮೇಡಮ್, ಇವಾಗ ಅದನ್ನ ನನಗ್ ಬಿಟ್ಬಿಡಿ ಅಂತ ಇತ್ತ ಚಿಂಗಾರಿ ಹೇಳ್ತಾ ಇರ್ತಾಳೆ.